ಇವತ್ತಿನ ಈ ಪತ್ರಿಕಾಗೋಷ್ಠಿಯ ಮೂಲ ಉದ್ದೇಶ ಏನಪ್ಪ ಅಂತಂದ್ರೆ, ಪರಮ ಪೂಜ್ಯ ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು ಪೀಠವನ್ನು ಅಲಂಕರಿಸಿ ಇವತ್ತು 17ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ. ಈ 17 ವರ್ಷ ನಿರಂತರ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಗೆ ಒಂದೇನಾದರೂ ಸಹಾಯ ಆಗಬೇಕೆಂಬ ಗಣ ಉದ್ದೇಶ ಇಟ್ಟುಕೊಂಡು ಹೋರಾಟಕ್ಕೆ ಧುಮುಕಿದ ಈ ರಾಷ್ಟ್ರದಲ್ಲಿ ಏಕೈಕ ಸ್ವಾಮಿಗಳು ಯಾರಾದರೂ ಆಗಿದ್ದರೆ ಅದು ಶ್ರೀ ಬಸವಜಯ ಮೃತ್ಯುಂಜಯ ಮಹಾಸ್ವಾಮಿಗಳು. ಆತ್ಮೀಯರೇ, 2A ಹೋರಾಟ ಸುಮಾರು 4 ವರ್ಷಗಳ ನಿರಂತರ ಹಗಲು ರಾತ್ರಿ ಹಳ್ಳಿ ತಾಲೂಕು ನಗರ ಕೇಂದ್ರಾಡಳಿತ ಪ್ರದೇಶದಲ್ಲಿ ಸಮಾಜದ ಸಂಘಟನೆಯ ಜೊತೆಗೆ 2A ಹೋರಾಟವನ್ನು ಈ ನಾಡಿಗೆ ಪರಿಚಯಿಸಿದಂಥ ಏಕೈಕ ಮಹಾಸ್ವಾಮಿಗಳು ಯಾರಾದರೂ ಈ ದೇಶದಲ್ಲಿದ್ದರೆ ಅದು ನಮ್ಮ ಬಸವಜಯ ಮೃತ್ಯುಂಜಯ ಸ್ವಾಮಿಗಳು. ಅಂಥ ಸ್ವಾಮಿಗಳ ಕುರಿತಾಗಿ ನಮ್ಮದೇ ಸಮಾಜದ ಕೆಲವು ಪಟ್ಟಭದ್ರ ಹಿತಾಸಕ್ತಿಗಳು, ಸಮಯ ಸಾಧಕರು ಇವತ್ತ ಇಲ್ಲ ಸಲ್ಲದ ಹೇಳಿಕೆಗಳನ್ನು ಮಾಧ್ಯಮದಲ್ಲಿ ಕೊಡುತ್ತಾ ಬಂದಿರೋದು ತಮಗೆಲ್ಲರಿಗೂ ಗುರುತುಂಟು. ಆತ್ಮೀಯರೇ, ಪರಮ ಪೂಜ್ಯರನ್ನು ಹೊಗಳಿದರ್ಥ ಈ ಮುಖಂಡರೇ ಅವರೇ ಹೊಗಳಿದ ಮುಖಂಡರು ಇವತ್ತ ತಾವು ಶ್ರೀಗಳ ಬಗ್ಗೆ ಒಂದು ಕುಚೇಷ್ಟೆ ಹೇಳಿಕೆಯನ್ನು ಕೊಟ್ಟು ಈ ಮಾಧ್ಯಮಗಳ ಮುಖಾಂತರ ಮನಸ್ಸಿಗೆ ಘಾಸಿಯಾಗುವಂತ ಒಂದು ಹೇಳಿಕೆಗಳು ಇಡೀ ಕರ್ನಾಟಕ ರಾಜ್ಯದ ಪಂಚಮಸಾಲಿ ಸಮಾಜ ಇದನ್ನು ಒಕ್ಕೂರ್ಲಿಂದ ಖಂಡಿಸ್ತಾ ಇದ್ದೀವಿ. ಯಾಕಂದ್ರ ಪಂಚಮಸಾಲಿ ಸಮಾಜ ಇಡೀ ವಿಶ್ವಕ್ಕೆ ಪರಿಚಯಿಸಿದಂತ ಒಂದು ಶ್ರೇಯಸ್ಸು ಸ್ವಾಮಿಗಳಿಗೆ. ಈ ಪಟ್ಟಭದ್ರ ಹಿತಾಸಕ್ತಿಗಳು ಒಂದು ಟ್ರಸ್ಟಿನ ಕಾನೂನು ಬಾಹಿರವಾಗಿರ್ತಕ್ಕಂಥ ಒಂದು ಟ್ರಸ್ಟಿನ ಮೂಲಕ ಪರಮ ಪೂಜ್ಯರನ್ನು ಉಚ್ಚಾಟನೆ ಮಾಡುತ್ತೇವೆ ಎಂಬ ಹೇಳಿಕೆ ಈ ಮಾಧ್ಯಮಗಳ ಮುಖಾಂತರ ತಾವು ನೋಡಿದ್ದೀರಿ, ನಾವು ನೋಡಿವಿ. ಈ ಹೇಳಿಕೆಯನ್ನು ಕರ್ನಾಟಕ ರಾಜ್ಯದ ಪಂಚಮಸಾಲಿ ಸಮಾಜ ಬಾಂಧವರು ಇದನ್ನು ತೀವ್ರವಾಗಿ ಖಂಡಿಸ್ತೀವಿ. ಯಾಕಂದ್ರ ಪರಮ ಪೂಜ್ಯರನ್ನು ಟ್ರಸ್ಟ್ ಮಾಡಿಲ್ಲ, ಇಡೀ ಕಟ್ಟ ಕಡೆ ವ್ಯಕ್ತಿ ಹಿಡ್ಕೊಂಡು ಇಡೀ ಕೋಟಿ ಪಂಚಮಸಾಲಿಯವರು ಶ್ರೀ ಪರಮ ಪೂಜ್ಯರನ್ನು ಬಯಲಿನಲ್ಲಿ ಒಬ್ಬ ಜಗದ್ಗುರುಗಳಾಗಿ ಸ್ವೀಕರಿಸಿದವರು ಈ ಪಂಚಮಸಾಲಿ ಪೀಠದವರು. ಆದ ಕಾರಣ ಇವತ್ತು ಏನಾಗ್ಯದಪ್ಪ ಅಂತಂದ್ರೆ, ನಮ್ಮ ಸನ್ಮಾನ್ಯ ಕಾಶ್ಯಪ್ಪನವರು ಒಂದು ಮಾತನ್ನು ಹೇಳ್ತಾರ. ಏನ್ ಹೇಳ್ತಾರಪ್ಪ ಅಂತಂದ್ರೆ, ಕೆಲವೇ ದಿನಗಳಲ್ಲಿ ಪೂಜ್ಯರನ್ನು ಉಚ್ಚಾಟಿಸುತ್ತೇವೆ. ಆದರೆ ಅವರಿಗೆ ತಮಗೇ ಅರಿವು ಇಲ್ಲ. ಯಾಕಂದ್ರೆ 5 ಲಕ್ಷ ಜನಸಂಖ್ಯೆಯನ್ನು ಸೇರಿಸಿ ಏನಪ್ಪಾ ಅಂದ್ರೆ ಬೆಳಗಾವದಲ್ಲಿ ಪ್ರತಿಭಟನೆ ಮಾಡಿದಾಗ ಅವರು ಆ ಸಮ್ಮೇಳನಕ್ಕೆ ಆಗಮಿಸಲಿಲ್ಲ ರಾಷ್ಟ್ರೀಯ ಅಧ್ಯಕ್ಷರು. ಅಂದೇ ಅವರನ್ನು ಸಮಾಜ ಅವ್ರೇನಪ್ಪಾ ಅಂತಂದ್ರೆ ಉಚ್ಚಾಟನೆ ಮಾಡಲಾಗ್ಯದ. ಅಂಥವರು ಇವತ್ತಿನ ಪೂಜ್ಯರನ್ನು ಉಚ್ಚಾಟನೆ ಮಾಡ್ತೀವಿ ಎಂಬ ಹೇಳಿಕೆ ಕೊಡುವುದು ಹಾಸ್ಯಾಸ್ಪದ. ಇದಕ್ಕಿಂತ ಒಂದು ಪೂರ್ವ ಇವರು ಹೇಳಿದ್ದು do or die, ಅದು Bijapur ದ ಒಂದು 2A ಹೋರಾಟದ ಮೊದಲ ಶಬ್ದವನ್ನು ಬಳಕೆ ಮಾಡಿದವರು ಇದೇ Bijapur ಜಿಲ್ಲಾ ಅಧ್ಯಕ್ಷ BM Patil. ಅದು ಇಡೀ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗೆ do or die ಅಂತಿದ್ರು. ಇವತ್ತು ಆ ಶಬ್ದ ಎಲ್ಲಿ ಹೋಯ್ತ್ರಿ? ಇವತ್ತು ಆ ಶಬ್ದ ನಿಮ್ಗೆ ಕೇಳ್ತೀನ, ಯಾಕಂದ್ರ ನೀವು ಯಾವ ಒಂದು ಬಾರ್ಕೋಲ್ ಹಾಕೊಂಡು ಸಮಾಜದ ಏಳಿಗೆಯಾಗಿ ದುಡಿತೀನಿ, ಸಮಾಜಕ್ಕೆ ಕಂಕಣಬದ್ಧಾಗಿ ದುಡಿತೀನಿ, ಏನ ಅಂತ ಪ್ರಸಂಗ ಬಂದ್ರೆ ನಾನು ಹುದ್ದೆಯನ್ನೇ ತ್ಯಜಿಸ್ತೀನಿ ಎಂಬ ಹೇಳಿಕೆಗಳು ತಮ್ಮಿಂದ ಬಾಯಿಂದ ಬರ್ತಾವೆ, ಇನ್ನೂ ಕ್ಲಿಪ್ ಓಡಾಡ್ತಾವ. ಎಲ್ಲಿಯಾದರೂ ಈ ಕ್ಲಿಪ್ಗಳನ್ನು ತೆಗೆದು ನೋಡ್ಬೋದು. ಅದಕ್ಕೋಸ್ಕರ ನಾವೊಂದು ಏನು ಕೇಳ್ತೀನಪ್ಪ ಅಂತಂದ್ರ, ಪರಮ ಪೂಜ್ಯರು ಇಡೀ ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯ ಮನಸ್ಸ ಹೃದಯನ ಗೆದ್ದಾರೆ. ಅಂಥವರು ಸಿಕ್ಕಿದ್ದು ನಮ್ಮ ಪೂರ್ವಬಾಯಿಯ ಪುಣ್ಯಾತ್ಮ ಸ್ವೀಕಾರ ಮಾಡ್ತೀವಿ. ಅಂಥ ಸ್ವಾಮಿಗಳಿಗೆ ನೀವು ಏನಾದರೂ ಅವಹೇಳನಕಾರಿ ಆಗಲಿ ಅಂತ ಶಬ್ದಗಳನ್ನು ಬಳಕೆ ಮಾಡಿ ಇನ್ನೊಮ್ಮೆ ಪ್ರೆಸ್ ಮೀಟ್ನಿಂದ ನೀವು ಹೇಳಿದ್ದೆ ಆದ್ರೆ ಈ ಟ್ರಸ್ಟೇ ಉಳಿದಿಲ್ಲ, ಈ ಟ್ರಸ್ಟೇ ಸಮಾಜ ನಿಮ್ಮ ನೆನಪನ್ನು ತೆಗೆದು ಹಾಕ್ತದೆ. ಆ ದೃಷ್ಟಿ ಇಟ್ಕೊಂಡು ಸಮಾಜ ಟ್ರಸ್ಟ್ ಇರ್ಬೋದು, ಅದು ಸ್ವಹಿತಾಸಕ್ತಿಯ ಟ್ರಸ್ಟ್ ಅದ, ಅದು ಸ್ವಾರ್ಥಿಗಳ ಟ್ರಸ್ಟ್ ಅದ, ಅದು ಆನುವಂಶಿಕೆಯ ಒಂದು ಕಪಿಮುಷ್ಟಿಯಲ್ಲಿ ಸಿಲುಕಿದಂತ ಒಂದು ಟ್ರಸ್ಟ್ ಅದ. ಈ ಟ್ರಸ್ಟಿನ ಮುಖಾಂತರ ಶ್ರೀಗಳಿಗೆ ಏನಪ್ಪಾ ಅಂತಂದ್ರ ಹಿಡಿತದಲ್ಲಿ ಇಟ್ಕೊಳ್ಳೋಕೆ ಅಲ್ಲಿಂದ ಇಲ್ಲಿವರೆಗೆ ಅದು ಪ್ರಯತ್ನ ನಡೆದದ, ಅದು ಕೆಲವರಿಗೆ ಗುರುತುಂಟು. ಆ ದೃಷ್ಟಿಯಿಂದ ಇವತ್ತೇನು ಮಠ ನಿಮ್ಮ ಹೆಸರಲ್ಲಿ ಇರ್ಬೋದು, ಭೂಮಿ ನಿಮ್ಮ ಹೆಸರಲ್ಲಿ ಇರ್ಬೋದು, ಆದ್ರ ನಿಮ್ಮ ಕೊಡುಗೆ ಅದರಲ್ಲಿ ಏನೂ ಇಲ್ಲ. ಒಂದು ರೂಪಾಯಿ ಕೂಡ ನಿಮ್ದು ಏನು ಟ್ರಸ್ಟ್ ಅವರಿದಿಲ್ಲ, ನಿಮ್ದು ಯಾರ್ದು ಒಂದು ರೂಪಾಯಿ ಇಲ್ಲ, ಕೊಟ್ಟವರೇ ಬೇರೆ, ಅದನ್ನು ಸ್ವೀಕರಿಸಿದವರೇ ಬೇರೆ. ಈ ರೀತಿ ಬಾಲಿಶತನ ಹೇಳಿಕೆ ಇನ್ನೊಮ್ಮೆ ಕೊಟ್ಟಿದ್ದೆ ಆದರೆ ಪಂಚಮಸಾಲಿ ಸಮಾಜ ನಿಮ್ಮನ್ನು ಸುಮ್ಮನೆ ಬಿಡುವುದಿಲ್ಲ. ಇದನ್ನು ನಾವು ಖಂಡಿತವಾಗಿ ಖಾರವಾಗಿ ಈ ಎಲ್ಲ ಮುಖಂಡರಿಗೆ ಹೇಳ್ತಾ ಇದ್ದೇನೆ. ಇನ್ನೊಮ್ಮೆ ಯಾವುದೇ ಕಾಲಕ್ಕೂ ಸ್ತ್ರೀಗಳನ್ನು ಬಳಕೆ ಮಾಡುವುದಾಗಲಿ, ಸ್ತ್ರೀಗಳ ಬಗ್ಗೆ ಹೇಳಿಕೆಗಳನ್ನು ಕೊಡುವುದಾಗಲಿ ಇದನ್ನು ದಯವಿಟ್ಟು ಮಾಡಬೇಡ್ರಿ. ಯಾಕಂದ್ರೆ ನೀವು ಹೇಳಿದ್ರೆ ನಿನ್ನೆ ಮಾಧ್ಯಮ ಮುಂದೆ ಬಹಳ ನೋವಿನ ಸಂಗತಿ. ಈ ಒಂದು ಹೋರಾಟಕ್ಕೆ 15ರಿಂದ 20 ಲಕ್ಷ ಜನಸಂಖ್ಯೆಗೆ ಪ್ರಸಾದ ವ್ಯವಸ್ಥೆ ಮಾಡಿದ್ರೆ ಎಚ್ ಎಸ್ ಶಿವಶಂಕರ್ ಅವರು. ಎಲ್ಲಿ ಅವರು ಒಂದೇ ದಿನ ನಾ ಪ್ರಸಾದ ಸೇವೆ ಮಾಡಿನಂತ ಎಲ್ಲಿ ಹೇಳಿಲ್ಲ. ಆದ್ರೆ ಮಾನ್ಯ ನಮ್ಮ ರಾಷ್ಟ್ರೀಯ ಮೊದಲಿನ ಅಧ್ಯಕ್ಷ ಕಾಶ್ಯಪ್ನವ್ರು ಹೇಳ್ತಾರ, ಪೂಜ್ಯರಿ ಗಾಡಿ ಇದ್ದಿದ್ದಿಲ್ಲ, ಗಾಡಿನೂ ಕೊಟ್ಟಿನಿ, ಎಣ್ಣಿನೂ ಹಾಕೀನಿ, 39 ದಿನ ಪೂಜ್ಯರಿಗೆ ನಾನು ಊಟದ ವ್ಯವಸ್ಥೆ ಮಾಡೀನಿ ಅಂತ ಹೇಳುವುದು ಇದು ಎಂತ ಒಬ್ಬ ಶಾಸಕ, ಜನಪ್ರತಿನಿಧಿ, ಮೆಂಬರ್ ಆಫ್ ಲೆಜಿಸ್ಲೇಟಿವ್ ಅಸೆಂಬ್ಲಿ, ಇಂಥ ಹೇಳಿಕೆ ಒಬ್ಬ ಶಾಸಕನ ಬಾಯಾಗ ಬರ್ತದಂದ್ರ ಇದು ಬಹಳ ಖೇದಕರ ಸಂಗತಿ. ಇವತ್ತು ನಾವಿಲ್ಲಿ ಏನದೀವಿ, ಸಮಾಜ ಕಟ್ಲಕ್ಕ ಎಲ್ಲಿ ಅಂಗೈ ಆಕಾಶ ತೋರಿಸಲಿ, ಇವರೆಲ್ಲರೂ ತನು ಮನ ಧನದಿಂದ ಸ್ವಂತ ತಮ್ಮ ಹಣವನ್ನು ಖರ್ಚು ಮಾಡಿ ಸುಮಾರು 10 ವರ್ಷ, 12 ವರ್ಷ, 5 ವರ್ಷ, 6 ವರ್ಷ ಸ್ವಂತ ಖರ್ಚು ಮಾಡಿ ಈ ನಾಡಿನ ತುಂಬ ತಿರುಗಾಡಿದ ಎಲ್ಲ ನನ್ನ ಬಂಧುಗಳು ಇಲ್ಲೇ ಕೂತಾರ. ಅವ್ರು ಎಂದೂ ಯಾರ ಕೈಲೂ ಹಣವನ್ನು ಇಸ್ಕೊಂಡಿಲ್ಲ. ಸಮಾಜ ಕಟ್ಟ ಕಡೆ ವ್ಯಕ್ತಿಯನ್ನು ಎತ್ತಬೇಕೆಂಬ ಉದ್ದೇಶ ಇಟ್ಕೊಂಡು ಏನಪ್ಪಾ ಅಂತಂದ್ರೆ ಹೋರಾಟಕ್ಕೆ ಧುಮುಕಿವಿ. ಆ ಹೋರಾಟ ನಿಲ್ಲುವುದಿಲ್ಲ, ಇವತ್ತು ನಿಲ್ಲುವುದಿಲ್ಲ, ಮುಂದೂ ನಡೀತದ, ಹಿಂದೂ ನಡ್ಕೋತ ಬಂದದ. ಆ ಹೋರಾಟವನ್ನು ನಿಲ್ಲಿಸುವಂತ ಶಕ್ತಿ ಈ ನಾಡಿನಲ್ಲಿ ಎಲ್ಲಿ ಇಲ್ಲ. ಅದಕ್ಕೋಸ್ಕರ ಮಾನ್ಯ ನಾವು ಕಾಶಪ್ಪನವ್ರಿಗಾಗಲಿ ಇನ್ನಿತರ ನಮ್ಮ ಜಿಲ್ಲಾ ನಾಯಕರು ಇದ್ದಾರೆ ಈಗ ನಾಯಿ ಕೊಡಿ ಹಂಗ ಹೆಂಗಂದ್ರ ಕಾಶಪ್ಪನವ್ರಿಗೆ ಒಂದು ಮಾತು ಹೇಳ್ತೀನಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕಿ ಅಂತಂದ್ರು, ನುಡಿದರೆ ಲಿಂಗ ಮೆಚ್ಚ ಹೌದೌದೆನಬೇಕು, ನುಡಿಯೊಳಗಿದ್ದು ನಡೆಯದಿದ್ದರೆ ಎಂತನ ಒಲಿವ ನಮ್ಮ ಕೂಡಲ ಸಂಗಮದೇ. ನೀವು ಕವಿಯಾಗಬೇಕಾಯ್ತು, ಏನಾಗಬೇಕಿತ್ತು ಏನಾದೆವು, ಕವಿಯಾಗಬೇಕಾಯ್ತು ಕಪಿಯಾದೆವು. ಇದು ನಿನಗೆ ಬೇಕಿತ್ತ? ಒಬ್ಬ ಶಾಸಕನಾಗಿ ಈ ರೀತಿ ಶ್ರೀಗರ ಬಗ್ಗೆ ಅವಹೇಳನಕಾರಿ ಒಂದು ಶಬ್ದಗಳನ್ನು ಬಳಕೆ ಮಾಡಿ ನೀ ಪ್ರೆಸ್ ಮೀಟ್ ಮಾಡ್ತಿ ಅಂದ್ರೆ ಇದು ನಿನಗೆ ಶೋಭೆ ತರ್ತಕ್ಕದ್ದಲ್ಲ, ನಿನ್ನ ಕುಟುಂಬಕ್ಕೂ ಶೋಭೆ ತರ್ತಕ್ಕಂತಲ್ಲ. ಯಾಕಂದ್ರೆ ನಿಮ್ಮ ಅಪ್ಪರ ಹೆಸರು ಪದೇ ಪದೇ ಬಳಕೆ ಮಾಡ್ತಿ, ಅವ್ರ ಬಗ್ಗೆ ನನಗೆ ಗುರ್ತದ. ಯಾಕಂದ್ರೆ ಅವ್ರ ಜೋಡಿ ನಾ ಇದ್ದೀನಿ, ಎಸ್ ಆರ್ ಕಾಶಪ್ಪನವ್ರ ಜೊತೆಗೆ ನಾ ಇದ್ದವದೀನಿ. ಅದಕ್ಕೆ ಕಾಶಪ್ಪನವ್ರು ದಯಮಾಡಿ ಇವತ್ತಿಗೆ ನಿನ್ನ ಹೇಳಿಕೆಗಳು ಸ್ಟಾಪ್ ಆಗಬೇಕು, ಅದು ಸಮಾಜಕ್ಕೆ ತಪ್ಪು ಸಂದೇಶ ಹೋಗಬಾರ್ದು. ಇನ್ನು ಇಲ್ಲಿ ನಮ್ಮಲ್ಲಿ ಸ್ವಲ್ಪ ಮಂದಿ ಇದ್ದಾರೆ Bijapur ಜಿಲ್ಲಾದ, ಅವರೇ ಅವರ ಆತ್ಮ ಅವಲೋಕನ ಮಾಡ್ಕೋಬೇಕಾಗ್ಯದ. ಯಾಕಂದ್ರೆ ಈ ಒಂದು ಹೋರಾಟಕ್ಕೆ ತನುಮನ ಬೆನ್ನೆಲುಬಾಗಿ ನಿಂತವರು ಶ್ರೀಗಳು, ಅವ್ರ ಬೆನ್ನಿ ನಿಂತಾರ. ನಾವು ಯಾರು ನಮಗೆ ಸಹಾಯ ಮಾಡ್ರೆ ಅವ್ರ ಬೆನ್ನಿ ನಿಂದ್ರೆ ನಮ್ಮ ಕರ್ತವ್ಯ, ನಮ್ಮ ಧರ್ಮ. ಅಂಥವ್ರು ನಿಂತ ಕೆಲವು ಮಂದಿ ಕುಚೇಷ್ಟದಿಂದ ಮಾತಾಡ್ತಾರೆ. ನಾವು ಅಂಥವ್ರ ಹೆಸರು ಹೇಳಕ್ ಹೋಗುದಿಲ್ಲ. ಆದ್ರೆ ಒಂದು ಮಾತು ಹೇಳ್ತೀನಿ, ನೀವು ಏನಾದ್ರೂ ನಿಮ್ಮ ತಲೆಯಲ್ಲಿ ಇತ್ತಂದ್ರೆ, ನೀವು ಏನಾದ್ರೂ ಸಾಧನೆ ಮಾಡ್ಬೇಕಾಗಿತ್ತಂದ್ರೆ ನೀವು ಎಚ್ಚರದಿಂದ ನಡಿಬೇಕು. ಉಳಿದವರು ಸಮಾಜದವ್ರು ಹೇಳವ್ರು, ಅವ್ರಿಗೆ ನಾವು ಉತ್ತರ ಕೊಡ್ತೀವಿ. ನಮ್ಮ ಸಮಾಜದವ್ರು ನೀವು ಏನಾದರೂ ಈ ರೀತಿ ವ್ಯತಿರಿಕ್ತವಾದ ಹೇಳಿಕೆಗಳು ಮಾಧ್ಯಮ ಮುಖಾಂತರ ಕೊಟ್ಟಿದ್ದಾದ್ರೆ, ಯಾಕಂದ್ರೆ ಸಮಾಜ ನಿಮ್ಮ ಜೋಡಿ ಅದ, ನಿಮಗೆ ಬಲವಾದ ನಿಮಗೆ ಸಹಾಯ ಮಾಡ್ಯದ ಸಮಾಜ, ಅಂಥ ಸಮಾಜಕ್ಕೆ ನೀವು ಅವಹೇಳನ ಮಾಡಬಾರ್ದು, ಅವಹೇಳನ ಮಾಡಬಾರ್ದು. ಇನ್ನೊಬ್ರು ಹೇಳ್ತಾರ ಅತಿ ಸುಳ್ಳುಗಾರ, ಸಿದ್ಧಗಂಗಾ ಮಠದ ಶ್ರೀಗಳ ಫೋಟೋ ಹಾಕೊಂಡು ಹಂಚ್ಕೋತ ಹೋದ ಫೋಟೋ, ಅವ ಫೋಟೋ ನೋಟ್ಬುಕ್ ಒಂದು 6-7 ತಿಂಗಳು ಕೊಟ್ಟ ಮಾಡಿದ್ರೆ ಒಂದು ಲಗ್ನ ಮಾಡಿ ಆಗಲಿ MLA ಆಗಲಿ ಬೇಡ, ನಮ್ಮ ನೋ ಅಬ್ಜೆಕ್ಷನ್ಸ್. ನಿನ್ನ ಹೇಳಿಕೆಗಳು ಇಡೀ ನಿನ್ನ ಜೀವನ ಪರ್ಯಂತರ ಏನು ಹೇಳಿಕೋ ಎಲ್ಲವೂ ಸುಳ್ಳ, ಒಂದೂ ಕರೆ ಇಲ್ಲ. ಯಾವರೇ 224 ಶಾಸಕರಿಗೆ ಎದೆಪಟ್ಟಿ ಹಿಡಿದು ಹೊರಗೆ ಹಾಕಿದ್ದು ಎಲ್ಲರೇ ನೋಡಿದ್ದೀರಾ? ಶಬ್ದಗಳ ಬಳಕೆ ಅಂತ ಯಾವ MLAಗಾರ ನೋಡಿದ್ದೀರಾ? ಅಂತ ಕೆಟ್ಟ ಶಬ್ದಗಳು ಕೋರವಾರದಲ್ಲಿ ಬಳಕೆ ಆಯ್ತು. ಇನ್ನಾದರೂ ನಿಮಗೆ ಬುದ್ಧಿ ಬರಬೇಕಲ್ಲ. ನೀವು ನಮ್ಮ ಸಮಾಜದ ನಮ್ಮ ಗುರುಗಳ ಬಗ್ಗೆ ನಿಮ್ಗೇನು ಹಕ್ಕು? ನಿಮ್ಗೆ ಯಾರು ಹೇಳತ್ತಾರೆ?
ನಿಮ್ಗೆ ಈ ನಮ್ಮ ಗುರುಗಳ ಬಗ್ಗೆ ಮಾತಾಡ್ತಾರ ಹೇಳ್ಯಾರ. ನಿಮ್ಮ ಕೆಲಸ ನೀವು ಮಾಡ್ರಿ, ನಮ್ಮ ಕೆಲಸ ಮಾಡ್ತೀವಿ, ಅದು ಏನು ಮಾಡ್ತೀವಿ ಮಾಡ್ತೀವಿ, ಮುಂದೆ ಒಂದಿನ ನಿಮಗೆ ಬರ್ತದ. ಅವ್ರ ಬೆನ್ನ ಹತ್ಕೊಂಡು ನಮ್ಮ ಸಮಾಜದ ಮುಖಂಡರು ನೀವೇನಾದರೂ ತಪ್ಪು ಹೆಜ್ಜೆ ತುಳಿದಿದ್ದಾದರೆ ಅದಕ್ಕೆ ಬಲವಾದ ದಂಡ ನೀವು ತೆತ್ತೀರಿ. ಕಾಸುಗೌಡರಾಗ್ಲಿ ವಿಜುಗೌಡರಾಗ್ಲಿ ಸಮಾಜದ ಜೊತೆ ಕಲಬೆರಕಾರಿ, ಸಮಾಜದ ಕಟ್ಟ ಕಡೆ ವ್ಯಕ್ತಿಗೆ ನಿಮ್ಮ ಋಣ ತೀರಿಸ್ರಿ, ಸಮಾಜ ನಿಮ್ಮ ಋಣ ತೀರಿಸ್ಲಿಕ್ಕೆ ಮುಂದಾಗ್ತದೆ ಎಂಬ ಭಾವನೆ ಇಟ್ಕೊಂಡು ನೀವು ಕೆಲಸ ಮಾಡಿರಿ. ಯಾವುದೇ ಕಾರಣಕ್ಕೂ ವೇದಿಕೆಯ ಮುಖಾಂತರ, ಮಾಧ್ಯಮಗಳ ಮುಖಾಂತರ ಅನಾವಶ್ಯಕ ಹೇಳಿಕೆಗಳು ಕೊಡುವುದರಿಂದ ಸಮಾಜಕ್ಕೆ ಹಿನ್ನಡೆ ಆಗ್ತದೆ. ಈ ನಾವೆಲ್ಲ ತನುಮನದಿಂದ ಸ್ವಸಹಾಯದಿಂದ ನಾವು ಸಮಾಜ ಕಟ್ಲಕತ್ತೀವಿ. ನಿಮ್ ಯಾರು ಹಂಗನ್ಯಾಗಿಲ್ಲ Bijapur ಜಿಲ್ಲಾದಾಗ ಸಮಾಜ, ನೀವು ನಮ್ಮ ಹಂಗನ್ಯಾಗದಿರಿ. ಹೇಳ್ರಿ, ನಿಮ್ಮ ಹಂಗನ್ಯಾಗ ನಾವು ಯಾರಾದ್ರೂ ಇದೀವಿ ಸಂಘಟನೆಗಾರ ಅಂದ್ರೆ ನಿಮ್ಮ ಮನೆತನ ನಾವು ಸಾಷ್ಟಾಂಗ ಆಗ್ತೀವಿ. ಇವತ್ತು ಇದೇ ಎಚ್ಚರಿಕೆ, ಇದೇ ಕೊನೆಯ ಗಂಟೆ. ಇನ್ನು ಈ ಒಂದು ಪ್ರತಿಭಟನೆ ನಾಳೆ ಕೂಡಲ ಸಂಗಮದಲ್ಲಿ 24 ಏಪ್ರಿಲ್ 2025ರಂದು ಸಾಯಂಕಾಲ 3 ಗಂಟೆಗೆ ಸಭೆಯನ್ನು ಕರೆಯಲಾಗಿದೆ. ರಾಜ್ಯ ಮಟ್ಟದ ಸಭೆಯನ್ನು ಕೂಡಲ ಸಂಗಮ ಶ್ರೀ ಕ್ಷೇತ್ರ ಶ್ರೀ ಪೂಜ್ಯರ ಮಠದಲ್ಲೇ ಕರೆಯಲಾಗಿದೆ. ಕಾರಣ ಕರ್ನಾಟಕ ರಾಜ್ಯದ ರಾಷ್ಟ್ರೀಯ ನಾಯಕರಾಗಿರ್ಬೋದು, ರಾಜ್ಯ ನಾಯಕರಾಗಿರ್ಬೋದು, ರಾಜ್ಯ ಸಂಘಟನೆಗಳಾಗಿರ್ಬೋದು, ಮಹಿಳಾ ಸಂಘಟನೆ, ಯುವ ಸಂಘಟನೆ, ಎಲ್ಲ ಸಂಘಟನೆ ಪದಾಧಿಕಾರಿಗಳು ಹಾಗೂ ಇಡೀ Bijapur ಜಿಲ್ಲೆಯ ಒತ್ತು ಕೊಡಬೇಕಾಗ್ಯದ. ಯಾಕಂದ್ರೆ Bijapur ಜಿಲ್ಲೆ ಒಂದು ಸಮಾಜಕ್ಕೆ ಹೆಚ್ಚಿನ ಸಂಖ್ಯೆ ಇರುವುದರಿಂದ ತಾವೆಲ್ಲರೂ ಇವತ್ತೇ ಗಾಡಿ ಬುಕ್ ಮಾಡಿ ನಾಳೆ ನಡೀತಕ್ಕಂಥ ಸಭೆಗೆ Bijapur ಜಿಲ್ಲೆಯಿಂದ ಯುವಕರು, ಹಿರಿಯರು, ತಾಯಂದಿರು ಎಲ್ಲರೂ ಆ ಸಭೆ ಬಂದು ನಾವು ಯಶಸ್ವಿಗೊಳಿಸಬೇಕಾಗ್ಯದ. ಇದು ಮತ್ತೊಮ್ಮೆ ಈ ಶ್ರೀಗಳಿಗೆ ನಾವು ಬೆನ್ನೆಲುಬಾಗಿ ನಿಂತು ಶ್ರೀಗಳಿಗೆ ಶಕ್ತಿ ತುಂಬುವಂತ ಕೆಲಸ ಮಾಡಬೇಕಾಗ್ಯದ. ಯಾವುದೇ ಕಾಲಕ್ಕೂ ಯಾವ ಸಮಾಜದ ವ್ಯಕ್ತಿಗಳು ನಮ್ಮ ಸಮೀಪ ಬರಲಾರ್ದಂಗೆ ನಾವೆಲ್ಲರೂ ಶಕ್ತಿ ಫಲ ಪ್ರದರ್ಶನ ಮಾಡಬೇಕಾಗತ್ತೆ ಹೇಳಿ ಈ ಮೂಲಕ ಮಾಧ್ಯಮದವರಲ್ಲಿ ನನ್ನ ವಿನಂತಿ. ಸರ್, ಅದೀಗ ಬಹುತೇಕ ಉಚ್ಚಾಟನೆ ಆಗಿದೆ, ಮಾಡ್ಬೇಕು ಸರ್. ನೆಕ್ಸ್ಟ್ ಅದೇ ಡಿಸ್ಕಸ್, ನಾಳೆ ಮೀಟಿಂಗ್ ಅದೇ ಡಿಸ್ಕಸ್ ಮಾಡ್ತೀವಿ.
ನಾಳೆ ಮೀಟಿಂಗ್ನಾಗ ಅದೇ ಚರ್ಚೆ ಆಗ್ತದೆ.
ನಾಳೆ ಮೀಟಿಂಗ್ ಕರೆದಿದ್ದು ಕೆಲವೊಂದು ನ್ಯೂನ್ಯತೆಗಳು ಮೆರಿಟ್ಸ ಡಿಮೆರಿಟ್ಸ ಅವುಗಳ ಸಮಗ್ರ ಚರ್ಚೆ ಮಾಡಿ ಅವು ಕಾರ್ಯರೂಪಕ್ಕೆ ತರಲಿಕ್ಕೆ ನಾಳೆ 20ನೇ ತಾರೀಕು ಶ್ರೀಪೀಠದಲ್ಲಿ ಸಭೆ ಕರೆದರು.
ಇಲ್ಲ ಪಾಟೀಲ್ರೆ, ಈಗ ನೀವೇನ್ ಹೇಳ್ತೀರಿ, ಭೂಮಿ ಮೀಸಲಾತಿಗನ್ನ ಅದನ್ನ ಮಟ್ಟ ಹಾಕುವ ಉದ್ದೇಶ ಪಕ್ಷದ ಆಂತರಿಕ ವಿಷಯ ಆಗಿರೋದ್ರಿಂದ ಶ್ರೀಗಳು ಆ ಬಿಜೆಪಿಯಲ್ಲೇ ಇರುವಂತ ಆಂತರಿಕ ವಿಷಯ ಬಗ್ಗೆ ಅವರು ಅನಗತ್ಯವಾಗಿ ಅದರಲ್ಲಿ ಗೊಂದಲ ಸೃಷ್ಟಿ ಮಾಡತ್ತಾರೆ. ಅಲ್ಲಿ ಆಂತರಿಕ ವಿಷಯ ಬಗ್ಗೆ ನೀವೆಲ್ಲ ಮಾತಾಡಬಾರ್ದು. ಅದಕ್ಕೆ ಒಬ್ಬನಿಗೆ ಸಪೋರ್ಟ್ ಮಾಡಿದ್ರೆ ಉಳ್ಕಿದೆಲ್ಲ ಪಂಚಮಸಾಲಿ ಮುಖಂಡರಿಗೂ ವಿರೋಧ ಮಾಡಿದಂಗ
ಮೀಸಲಾತಿ ಇನ್ವಾಲೇ ಇಲ್ಲ ಅವರು ಹೇಳೋರು.
ಇಲ್ಲ, ಇದಾರು ಇಲ್ಲ ಬರಲ್ಲ, ಅವ್ರು ಎಲ್ಲೂ ಹೇಳಿಲ್ಲ ಅದ್ರ ಬಗ್ಗೆ.
Is not a entry any ಯಾವುದೇ ಫಂಕ್ಷನ್ದಾಗ ಅವ್ರು ನಮ್ಮ ಜೊತೆ ಇಲ್ಲ, ಅವ್ರ ಜೊತೆ ನಮ್ಮ ಜೊತೆ ಇಲ್ಲ ಅಂದ ಅವ್ರು ಕೇಳುವ ನೈತಿಕತೆ ಏನು?
ಈಗ ನೀವೊಂದು ಪ್ರಶ್ನೆ ಕೇಳಿದ್ರಿ, ನೀವು ಹೇಳಿದ್ರಿ ಶಾಸಕರಿಗೆ ಇಂತಹ ಪದ ಬಳಕೆ ಸರಿನಾ ಅಂತಕ್ಕಂಥದ್ದು.
ಹಾಗಾದ್ರೆ ನಗರ ಶಾಸಕರ ಪದ ಬಳಕೆಗಳು ಸರಿನಾ?
ಸರ, ನಗರ ಶಾಸಕರ ಪದ ಬಳಕೆ
ಕೇಳ್ರಿ, ಹಂದಿಗಳು ಅಂತಕ್ಕಂಥ ಶಬ್ದ ಯಾರನ್ನ ಬಳಕೆ ಮಾಡ್ತಾರೆ? ಇವರಿಗೆ ಸರಿ ಅನ್ಸುತ್ತಾ?
ಸರ್, ಅವರು ಯಾರಿಗೆ ಏನು ಅನ್ಬೇಕಾದ ಅವ್ರು ಆ ಇದಕ್ಕೆ ತಮ್ಮ ಹಾ
ಅಲ್ಲಲ್ಲ, ಇವರು ಒಬ್ಬರು ಶಾಸಕರೇ ಅಲ್ಲ, ಇವರಿಗೆ ಆ ಶಬ್ದ ಸರಿ ಅನ್ಸುತ್ತಾ?
ಸರ್ ಸರ ಒಂದು ನಿಮಿಷ
ಸ್ವಾಮಿಗಳದಷ್ಟೇ ಕೇಳ್ತಾರೆ.
ಸ್ವಾಮಿಗಳದಂತಿಲ್ಲ ಅವರು.
ತಡ್ರಿ, ಒಂದು ನಿಮಿಷ
ಹಂದಿಗಳು ಅಂತಕ್ಕಂಥ ಶಬ್ದ ಇವರು ಪದ ಬಳಕೆ ಮಾಡಿದ್ದಾರೆ.
ಸರ,
ಇವರು ಕಾಶಪ್ಪನವರು ಅಂಡ್ Yatnal ಅವ್ರ ಬಗ್ಗೆ ಹೇಳ್ತಾ ಇದ್ದೀನಿ ಈ ಮಾತನ್ನ. ಇವ್ರು ನಡ್ಬಾರ್ದು, ಗುರುಗಳು ತೆಗೆದಿದ್ದಾರೆ, ಆ ಮಾತು ಬೇರೆ.
ಒಂದು ನಿಮಿಷ.
ಪ್ರಶ್ನೆಗೆ ಉತ್ತರ ಕೊಡಿ. ಇಲ್ಲಿ ನಗರ ಶಾಸಕರ ಶಬ್ದ ಬಳಕೆ
ಹೌದ್ರಿ, ಹೇಳ್ತೀನಿ ಒಂದು ನಿಮಿಷ. ಮೊದಲು ಅಂದವರೇ ಅವರು ಗೊಡ್ಡೆಮ್ಮಿ. ಇದನ್ನು ನೀವು ಲಿಸನ್ ವೆರಿ ಕೇರ್ಫುಲ್. ಯಾಕಂದ್ರೆ ಈ ಪದ ಬಳಕೆಯನ್ನು ಗೊಡ್ಡೆಮ್ಮಿ ಅಂತ ಬಳಕೆ ಮಾಡಿದವರು ಯಾರು ನೀವು ಅವಲೋಕನ ಮಾಡ್ಕೋರಿ. ತದನಂತರ ಅದು ಆ ಗೊಡ್ಡೆಮ್ಮಿ ಅಂದಾಗ ಒಂದು ಏನೋ ಮಾತಿನ ಬರದಲ್ಲಿ ಹಂದಿ ಅಂದಿರಬಹುದು. ಯಾಕಂದ್ರೆ ಹಂದಿ ಅಂದ್ರೆ ಏನು, ಅದು ಒಂದು ದೇವತಾ ಸಂಭೂತ. ಯಾಕಂದ್ರೆ ಹಂದಿ ಇದ್ರೆ ಊರು ಸ್ವಚ್ಛ ನಗ ಆ ಒಂದು ಶಬ್ದ ಅದ ಹಂದಿ ಅದೇನು ಒಳ್ಳೇದೇ ಒಳ್ಳೆ ಆ ಶಬ್ದ ಏನು ಅಗೌರವ ಅಲ್ಲ, ಅಗೌರವಲ್ಲ ಅಲ್ಲಿ ಸರ್, ಅಲ್ಲೇ ಅಲ್ಲ ಬಳಕೆ ಮಾಡ್ಬೋದು.
ಒಬ್ಬರು ಅಲ್ಲಲ್ಲ, ಒಬ್ಬರು ಶಾಸಕರಾಗಿ ಹಂದಿ ಪದ ಬಳಕೆ ಬರ್ಬೋದು
ಯಾಕಂದ್ರೆ ಅದು ಒಂದು ನಿಮ್ಗೆ ಗಾದಿ ಮಾತೇ ಅದಲ್ಲ.
ಅಂದ್ರೆ ಅವರು ಅವ್ರ ಗೊಡ್ಡೆಮ್ಮಿ ಅಂದ್ರೆ ಹೇಳಾಕ್ತಾ ಇರಲಿಲ್ಲ ನೀವು.
ಅಲ್ಲ ಅಲ್ಲಲ್ರ, ಪ್ರತ್ಯುತ್ತರ ಕೊಟ್ಟಾರ.
ಅವ್ರು ಗೊಡ್ಡೆ ಮೇಲೆನ ಅವ್ರು ಅಂದಾರಷ್ಟೇ.
ಸರ್. ನಿಮ್ ಅವ್ರ ಎದುರಿಗಿದ್ದಾಗ ಅವ್ರ ಪ್ರಶ್ನೆಗೆ ನಾವು ನಿಮ್ಮವರಾಗಿ ಕೇಳ್ತೀವಿ, ನಾವು ನಿಮ್ಮ ಎದುರಿಗೆ ಅವ್ರಾಗಿ ಕೇಳ್ಬೇಕಾಗತ್ತಲ್ಲ.
ಈಗ ಈಗ
ಇವರು
ನೀವು ಒಂದು ನಿಮಿಷ ತಡ್ರಿ.
ಅಲ್ಲ ಗೌಡ್ರ, ಅದಕ್ಕೆ ಪ್ರತ್ಯುತ್ತರ ಕೊಟ್ಟಾರ.
ಅಣ್ಣಾರ, ಈಗ ಏನೈತಿ, ಈಗ ಗುರುಗಳ ಬಗ್ಗೆ
ಅವ್ರ ಗೊಡ್ಡಮ್ಮಿ ಅಂದಿದ್ದಕ್ಕೆ ಹಂದಿ ಅಂತ ಪ್ರತ್ಯುತ್ತರ ಕೊಟ್ಟಾರ ಅಷ್ಟೇ.
ಅದು ಕುಡಿಯಬೇಕದು
ಅಂದ್ರೆ ಪದ ಬಳಕೆ ಮಾತನಾಡುವಂತಹ ಶ್ರೀಗಳ ಕುರಿತಾಗಿ ಮಾತನಾಡಿದ್ದಾರೆ, ಅದು ಖಂಡಿಸಬಹುದು, ಒಪ್ಕೋಬಹುದು, ಶ್ರೀಗಳ ಕುರಿತಾಗಿ ತಗೋಬಾರ್ದಾಗಿ. ಆದ್ರೆ ಸಾರ್ವಜನಿಕ ಸಮಾಜದ ಕುರಿತಾಗಿ ಎಷ್ಟೋ ಸಲ ತಗೊಂಡಿದ್ದಾರೆ, ಅದ್ರ ಬಗ್ಗೆ ನೀವು ಯಾಕೆ ಖಂಡಿಸೋದಿಲ್ಲ?
ಸರ. ಖಂಡಿಸು ವಿಷಯ ಇತ್ತಂದ್ರೆ ಖಂಡಿಸ್ತೀವಿ, ಖಂಡಿಸು ವಿಷಯ ಇತ್ತಂದ್ರೆ ಖಂಡಿಸೇ ಖಂಡಿಸ್ತೀವಿ.
ಶಾಸಕರನ್ನ ಇವತ್ತು ನೋಡಿ, ಪಂಚಮಸಾಲಿ ಸಮುದಾಯದ ಲೀಡರ್ಗಳು ಕೇವಲ Yatnal ಅವರ ಒಬ್ಬರೇನಾ ಅಂತಕ್ಕಂಥ ಪ್ರಶ್ನೆ ನಿಮ್ಮ ಸಮಾಜದ ಲೀಡರ್ಗಳು ಕೇಳಿದಾರೆ ಮೊನ್ನೆ ಪ್ರೆಸ್ ಮೀಟ್ ಮಾಡಿ.
ಅವ್ರಿಗೆ 5,000 ರೂಪಾಯಿ ಕೊಡಿ ಬರೋದು ಇನ್ನ ಯುವರಾಜ್
ಹೌದ್ರಿ ಸರ್, ನಮ್ಮ ಸಮಾಜದ ಈ ಲೀಡರ್ಗಳು ಕೇಳುವ ನೈತಿಕತೆ ಇಲ್ಲ. ಯಾಕಂದ್ರೆ ನಮ್ಮ ಸಮಾಜಕ್ಕೆ ಬೆನ್ನೆಲುಬಾಗಿ ಕಂಕಣಬದ್ಧವಾಗಿ 700 ಕಿಲೋಮೀಟರ್ಗೆ ತನು ಮನ ಧನ ಸಹಾಯದಿಂದ ಮಾಡಿದವರು ಯಾರಾದ್ರೆ Yatnal ಅವರು.
ಕೊಡೋದಿಲ್ಲ ಅವ್ರು.
ಅವರೇ ಹೇಳಲ್ಲ.
ಎಲ್ಲಿದ್ರಿ Yatnal? ಒಂದು ನಿಮಿಷ ಸರ್, let me complete. Yatnal ಅವರು ಪೀಠ ಕಟ್ಟಬೇಕಾದ್ರೆ ಕೂಡಲ ಸಂಗಮದಲ್ಲಿ ನಾನು ಇದು ಮಾಡ್ಬೇಕಾದ್ರೆ ಎಲ್ಲಿದ್ರಿ ಅಂತಕ್ಕಂಥ ಕಾಶಪ್ಪನವರು ಪ್ರಶ್ನೆ ಕೇಳಿದಾರೆ ಅದನ್ನ.
ಅದು ಈಗ ಅವ್ರಿಗೆ ವ್ಯತಿರಿಕ್ತ ಪರಿಣಾಮ ಬೀರದ. ಅದಕ್ಕೆ ಏನಾದರೂ ಸುಳ್ಳು ಕೇಳಿದ್ರೆ ಅದಕ್ಕೆ ಯಾರೂ ಏನೂ ಮಾಡಕ್ಕೆ ಸಾಧ್ಯ ಇಲ್ಲ. ಅದು ನಾವು ಅದೀವಿ. I am also 12 years, ಒಬ್ಬ ಅಧ್ಯಕ್ಷ ಆಗಿ 12 ವರ್ಷ ಆಯ್ತು. ಯಾರು ಆ ಪೀಠಕ್ಕೆ ಏನೋ ಋಣ ಅದ ಅದು ನನ್ನ ಲಿಸ್ಟ್ ಅದ ಸರ್, ತಪ್ಪು ತಿಳ್ಕೊಬೇಡ್ರಿ. ಆ ಪೀಠಕ್ಕೆ ಯಾರು ತನುಮನಧನ ಸಹಾಯ ಮಾಡ್ಯಾರ, ಬೆನ್ನೆಲುಬಾಗಿ ಸಮಾಜಕ್ಕೆ ನಿಂತಾರ, ಬೆನ್ನೆಲುಬಾಗಿ ಕಷ್ಟ ಸುಖಗಳಲ್ಲಿ ಭಾಗಿ ಯಾರಾಗ್ಯಾರ ನಮ್ಗೆ ಅರಿವು ಅದ. Yatnal ಅವರು ಎಲ್ಲ ಇದರಲ್ಲಿ ಶಕ್ತಿ ಕೊಟ್ಟವ್ರೆ Yatnal ಅವರು
ಅಂದ್ರೆ ಕಾಶಪ್ಪನವ್ರು ಏನು ಮಾಡೇ ಇಲ್ಲ
ಸರ್. ಅದು ಅವ್ರಿಗೆ ಹೋಗಿ ಕೇಳ್ರಿ ನಾಳೆ, ಯಾಕಂತ ಕೇಳ್ರಿ. ಈಗ ಅವ್ರು ಹೇಳ್ಯಾರ, ನಾನು ಇಂಥ ವಿಷಯ ಹೇಳ್ಯಾರ. ಇವತ್ತು ಎಚ್ ಎಸ್ ಶಿವಶಂಕರ್, ಇವತ್ತು ಎಚ್ ಎಸ್ ಶಿವಶಂಕರ್ ಸರ್ 3 ಸಮ್ಮೇಳನಕ್ಕೆ ಪ್ರಸಾದ ಕೊಟ್ಟಾರ. ಇವತ್ತಿನ ತನ ನಾ ಕೊಟ್ಟಿನ ತಂದಿಲ್ಲ, ಅದು ನಾವು ಹೇಳಿಕಂತ ಪಾತ್ರ ಇವತ್ತು.
ಹರಿಹರ.
ಯಾಕಂದ್ರೆ ಒಂದು 15-20 ಲಕ್ಷ ಜನಸಂಖ್ಯೆ ಸೇರಿದ ಒಂದು ಸಮ್ಮೇಳನದಲ್ಲಿ ಬಂದ ಪ್ರತಿಯೊಬ್ಬರಿಗೂ ಯಾವುದೇ ನ್ಯೂನತೆ ಇಲ್ಲದೆ ಪ್ರಸಾದ ಸೇವೆ, ನೀರಿನ ಸೇವೆ ವಿತ್ ಎಲ್ಲ ಅಲ್ಪೋಪಹಾರ ಸೇವೆ ಮಾಡಿದಂಥ ಏಕೈಕ ವ್ಯಕ್ತಿ ಯಾರಾದ್ರೂ ಇದ್ದರೆ ಎಚ್ ಎಸ್ ಶಿವಶಂಕರ. ಅಂಥವ್ರು ಎಲ್ಲಿ ನಾ ಪ್ರಸಾದ ಮಾಡಿನ ತಿಳಿಲ್ಲ.
ಇವತ್ತು ಇಂಥವ್ರು ಏನು ಮಾಡ್ತಾರೆ, ಒಂದು 10-20 ದಿನ ರೋಡ್ನಲ್ಲಿ ಏನಾದರೂ ಮಾಡಿದ್ರೆ ಹೇಳ್ಕೋತಾರಂದ್ರೆ ಇದು ನೀವೇ ಆತ್ಮಾವಲೋಕನ ಮಾಡ್ಕೋಬೇಕು
ಈಗ ಇವರು ಗಡುವು ಕೊಟ್ಟಿದ್ರು, ಎಷ್ಟು ದಿನದಲ್ಲಿ ಗಡುವು ಕೊಟ್ಟಿದ್ರು ಸ್ವಾಮೀಜಿಗಳು. ಆ ಗಡುವು ಆ ಟೈಮ್ ಒಳಗೆ Yatnal ಅವ್ರಿಗೂ ವಾಪಸ್ ತಗೊಂಡಿಲ್ಲ ಅಂದ್ರೆ ಮತ್ತೆ ನಾವು ಮುಂದಿನ ಹೋರಾಟ ರೂಪುರೇಷೆ ಮಾಡ್ಬೇಕಂದ್ರೆ ಆ ಗಡುವು ಆಲ್ಮೋಸ್ಟ್ ಮುಗಿಯಕಂತೂ ಬಂತು.
ಮೇ 11 ಮೇ 11 ಮನಸ್ಸು.
ಇನ್ನೂವರೆಗೆ ಅದು ಏನು ಡಿಸಿಷನ್ ಆಗಿಲ್ಲ. ಅದ್ರಾಗ ಅವ್ರಿಗೆ Yatnal ಕಂಟಿನ್ಯೂ ಸಪೋರ್ಟ್ ಮಾಡ್ತಿರೋ ಇಲ್ವೋ, ಅಥವಾ ವಾಪಸ್ ತಗೊಂಡಿಲ್ಲ ಅಂದ್ರೆ ಮುಂದೆ ಏನ್ ಮಾಡ್ತಿರೋ?
ಸರ. ಅವೆಲ್ಲ ವಿಷಯಗಳನ್ನು ಕೂಲಂಕುಷವಾಗಿ ಚರ್ಚಿಸಲು ಏಪ್ರಿಲ್ 20ನೇ ತಾರೀಕಿನ ಶ್ರೀಪೀಠದಲ್ಲೇ ಕರೆದಿದ್ದೇವೆ. ಇವೆಲ್ಲವೂ ಆಳವಾದಂಥ ಒಂದು ವಿಶೇಷ ಹೇಳದವಲ್ರಿ.
ಅಧ್ಯಕ್ಷರೇ, ಎಸ್, ಅದು ಬಗ್ಗೆ ಓಕೆ. ಈಗ 2D ನಿನ್ನೆ ಕಾಶಪ್ಪನವರು ಅದು ಕೊಟ್ಟರು ಅಂತ ಹೇಳಿದ್ರಿ, ಅದಕ್ಕೆ ಒಪ್ಕೊಂಡ್ರೆ ಯಾಕ, ಅದನ್ನು ವಿರೋಧಿಸ್ತಾ ಯಾಕೆ ಮಾಡ್ತೀರಿ, ಮತ್ತೆ ಅದು ಹಿಂಬರಹ ಕೊಟ್ಟು ಬರ್ತೀರಿ ಹೈಕೋರ್ಟ್
ಅಷ್ಟೆಲ್ಲ ತಿಳಿದವ್ರು ಅವರೇ ಅಬ್ಜೆಕ್ಷನ್ ಮಾಡಬಾರ್ದು ಸರ್.
ಯಾರು
ಅವರು ಕಾಶಪ್ಪನವರು ನಾವು ಮಾಡೇ ಸ್ವೀಕಾರ ಮಾಡೀವಿ ಸರ್, ಕೊಟ್ಟಾರ 2D 2A
ಅದನ್ನ ಸ್ವೀಕಾರ ಯಾಕೆ ಮಾಡಿದ್ರಿ ಅಂತ ಕೇಳ್ತಾರೆ. 2D ಅಂತಕ್ಕಂಥದ್ದು ಗುರುಗಳ ಸಮ್ಮುಖದಲ್ಲಿ ಸ್ವೀಕಾರ ಮಾಡಿ ಸುಮ್ಮನೆ ಹಿಂದಕ್ಕೆ ಬಿಟ್ರದಲ್ಲ.
ಸರ್. ಅದನ್ನ ಆ ಟೈಮ್ದಾಗ ಅವರು ಅಬ್ಜೆಕ್ಷನ್ ಮಾಡಿ ನಾವು ಪಾದಯಾತ್ರೆಗೆ ಚಾಲನೆ ಮತ್ತೆ ಕೊಡ್ಬೇಕಾಯ್ತು ಅವರು. ಕಾಶಪ್ಪನವ್ರು ಇವತ್ತು ಹೇಳ್ತಾನ ಸರ್ಕಾರ, ಇವತ್ತು ಆ ಸರ್ಕಾರದ ಅಧೀನದಾಗ ಅದಾರ, is one of the MLA. ಇವತ್ತು ಎಷ್ಟು ವರ್ಷ ಸರ್ಕಾರ ರಚನೆ ಆಗಿ ಸರ್? ಇವತ್ತಾದ್ರೂ ನಾ ಮಾಡ್ತೀನಿ ಅಂತಾನೆ, ಇವತ್ತಾದ್ರೂ ನಾವು ಟುಡೇ I ನಾ ಅದಕ್ಕೆ 2A ಹೋರಾಟಕ್ಕೆ ಮಾಡ್ತೀನಿ ಅಂತಾನ ಸರ್.
ಸ್ಟೇ ಆರ್ಡರ್ ಇದೆಯಲ್ಲ ಸುಪ್ರೀಂ ಕೋರ್ಟ್
ಒಂದು ಪ್ರಶ್ನೆ ಕೇಳಿಲ್ರಿ ಸದನದಾಗ, ಯಾವ MLA ಒಂದು ಪ್ರಶ್ನೆ ಕೇಳಿಲ್ಲ ಇವತ್ತಿನ ತನ
ಅಧ್ಯಕ್ಷರೇ, ಸ್ಟೇ ಆರ್ಡರ್ ಇದೆ supreme court.
Sir. Stay order ಇದ್ರೆ ನಾ ಮಾಡ್ತೀನಿ ಅಂತಾನಲ್ರಿ, ಅದು ಅರಿವು ಇಲ್ಲನ್ರಿ? ಇವಂಗ ಅರಿವು ಬೇಕಿಲ್ರಿ.
ಸಿಎಂ ಅವ್ರಿಗೆ ತಮ್ಮದೇ ಸರ್ಕಾರ ತರಿಸ್ಬೇಕಲ್ಲ,
Supreme court stay order ಇರೋದ್ರಿಂದ ಅದು ಮಾಡಕ್ ಬರಂಗಿಲ್ಲ ಅಂತ ಕಾಶಪ್ಪನವ್ರು ಹೇಳಿದಾರೆ ನಿನ್ನೆ ಪತ್ರಿಕಾಗೋಷ್ಠಿ.
ತಮ್ಮದೇ ಸರ್ಕಾರ ತಾವು ತರಿಸ್ಬೇಕಂತ
ಅಲ್ಲಿ ಸರ್ಕಾರದಿಂದ ಒಬ್ಬ ವಕೀಲ ಸುದಕ್ಕೆ ನೇಮಿಸಿಲ್ಲ ಅವರು
ಈಗ
ಅವ್ರು ಕಾಶ್ಯಪ್ ಮಾತಾಡ್ಬೇಕಂತ ಹೇಳಿ ತಮ್ಮದೇ ಸರ್ಕಾರ ಅದ ಸಿದ್ದರಾಮಯ್ಯ ಹೇಳಿ.
ಸರ್ಕಾರ.
ಇಲ್ಲ.
ಈಗ ಅದೇ ತಮ್ಮ ಸರ್ಕಾರದ ಒಂದು ಕ್ವಶನ್ ಮಾಡ್ಲ, ಒಂದು ಸದನ ಒಳಗೂ ಮಾಡ್ಲ ಹೊರಗೂ ಮಾಡ್ಲ, ಸುಮ್ಮ ಇದೊಂದು ಏನಪ್ಪಾ ಅಂತಂದ್ರ ತಮಗೆ ಆಲಾರ್ದೆ ಮೈ ಪರ್ಸ್ಕೊಂಡಂಗಂತೆಲ್ಲ ಆ ಟೈಪ್ ಮಾತಾಡ್ತಾರ. ಅದಕ್ಕೆ ಉತ್ತರ ಕೊಡೋದು ಭಾಳ ಸಮಂಜಸ ಅನಿಸೋದಿಲ್ಲ. ಈ ಮುಂದಿನ ಒಂದು ಏನಪ್ಪಾ ಅಂತಂದ್ರೆ ಪತ್ರಿಕೆ ನಮ್ಮ 2A ಹೋರಾಟದ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೇಮಾನಂದ.